ಹಿಮಾಲಯದ ವಾತಾವರಣ ಎಷ್ಟು ಚಂಚಲ ಅಂದರೆ ಅದು ಮಹಿಳೆಯರಿದ್ದಂತೆ. ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಹಿಮಪಾತ ಆಗುತ್ತೆ, ಕ್ಲೌಡ್ ಬರ್ಸ್ಟ್ ಆಗ್ತದೆ, ಮೇಘಸ್ಫೋಟ ಆಗ್ತದೆ, ಹೇಳೋಕ್ಕೆ ಬರೋಲ್ಲ. ಎಲ್ಲದಕ್ಕೂ ನೀವು ರೆಡಿ ಇರಬೇಕು. ನಮ್ಮಲ್ಲಿ ಎಲ್ಲ ಸೈನಿಕ ಸಂಸ್ಕೃತಿ ಇದೆಯಲ್ಲ, ಆರ್ಮಿ ಕಲ್ಚರ್, ವ್ಯಾಪಾರಿ ಕಲ್ಚರ್ ಮತ್ತು ಬೇಟೆ ಸಂಸ್ಕೃತಿ, ಇವು ಮೂರು ಕೂಡ ಯಾವಾಗಲೂ ಸ್ತ್ರೀಯರ ಬಗ್ಗೆ ಶಂಕೆ ಅವಕ್ಕೆ. ಹಿಮಾಲಯದ ಕೃಷಿಯನ್ನು, ಬೇಸಾಯವನ್ನು ಮಹಿಳೆಯರಿಂದ ಬೇರ್ಪಡಿಸಿ ನೋಡೋಕ್ಕೆ ಸಾಧ್ಯನೇ ಇಲ್ಲ. ನಾವೇನಾದರೂ ಸೇಬ್ ಹಣ್ಣು ತಿಂತಾ ಇದ್ದರೆ ಅದರ ಹಿಂದೆ ಮಹಿಳೆಯ ಶ್ರಮ ಇದೆ ಅಂತ ನಾವು ನಂಬಬೇಕು. ನಿರ್ಜನವಾದ ಪ್ರದೇಶಗಳಲ್ಲಿ ಒಬ್ಬೊಬ್ಬರೇ ಓಡಾಡ್ತಾರೆ ಮಹಿಳೆಯರು. ಒಂದು ಮಹಿಳೆಯ ಧೈರ್ಯ ಮತ್ತು ಧೀಮಂತಿಕೆ ದುಡಿಮೆ ಮಾತ್ರ ಅಲ್ಲ, they are very dare. ಅದರಿಂದ ಇಡೀ ಹಿಮಾಲಯದ ಬ್ಯೂಟಿ ಅಂತ ಇದ್ದರೆ ಅದು ಹಿಮದ ಶಿಖರಗಳಲ್ಲಿ ಮತ್ತು ಹರಿಯುವ ನದಿಗಳಲ್ಲಿ ಮಾತ್ರ ಅಲ್ಲ, ಈ ದುಡಿಯುವ ಮಹಿಳೆಯರಲ್ಲಿ ಇದೆ ಅಂತ ನನಗೆ ಅನೇಕ ಸಲ ಅನಿಸಿದೆ. ಈ ಎಪಿಸೋಡಲ್ಲಿ ಹಿಮಾಲಯದ ಮಹಿಳೆಯರ ಬಗ್ಗೆ ನನ್ನ ಅನುಭವವನ್ನು ಮತ್ತು ನನ್ನ ಅನಿಸಿಕೆಯನ್ನು ಹಂಚ್ಕೊಳ್ತೇನೆ. ಸಾಮಾನ್ಯವಾಗಿ ನಮಗೆ ಟ್ರೆಕ್ ಮಾಡೋರಿಗೆ ಬೇಸ್ ಕ್ಯಾಂಪಲ್ಲಿ ಹೇಗೆ 15 ದಿನ ಹಿಮಾಲಯದ ಕಠಿಣ ಪರಿಸ್ಥಿತಿನಲ್ಲಿ ನಾವು ಹೊಂದಾಣಿಕೆ ಮಾಡ್ಕೋಬೇಕು, ಅದನ್ನು ಫೇಸ್ ಮಾಡಬೇಕು ಅಂತ ಒಂದು ಟ್ರೈನಿಂಗ್ ಕೊಡ್ತಾರೆ, ಭಾಷಣಗಳು ಮಾಡ್ತಾರೆ. ಅದ್ರಲ್ಲಿ ಬಹಳ ಮುಖ್ಯವಾಗಿ ಎರಡು, ಒಂದು ಹಿಮಾಲಯದಲ್ಲಿ ಅಲ್ಲಿನ ಚಳಿಗೆ, ಅಲ್ಲಿನ ಮಳೆಗೆ, ಅಲ್ಲಿನ ಹಿಮಪಾತಕ್ಕೆ ಹೇಗೆ ಮುಖಾಮುಖಿ ಮಾಡಬೇಕು ಅಂತ. ಎರಡನೇದು ಅಲ್ಲಿನ ಜನರ ಜೊತೆಗೆ, ಅಲ್ಲಿನ ಕಲ್ಚರ್ ಜೊತೆಗೆ ಹೇಗೆ ನಾವು ಬಿಹೇವ್ ಮಾಡಬೇಕು, ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ. ಈ ಹವಾಮಾನದ ಬಗ್ಗೆ ಆ ಬೇಸ್ ಕ್ಯಾಂಪಲ್ಲಿ ಆಫೀಸರ್ಗಳು ನಮ್ಗೆ ಪರಿಚಯ ಮಾಡಿಕೊಡುವಾಗ ಏನು ಹೇಳ್ತಾರೆ ಅಂದರೆ, ನೋಡಿ, ಹಿಮಾಲಯದ ಹವಾಮಾನ ಯಾವಾಗಲೂ ಚಂಚಲ, ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಹಿಮಪಾತ ಆಗುತ್ತೆ, ಯಾವಾಗ ಕ್ಲೌಡ್ ಬರ್ಸ್ಟ್ ಆಗ್ತದೆ, ಮೇಘಸ್ಫೋಟ ಆಗ್ತದೆ, ಹೇಳೋಕ್ಕೆ ಬರೋಲ್ಲ. ಎಲ್ಲದಕ್ಕೂ ನೀವು ರೆಡಿ ಇರಬೇಕು. ಹಿಮಾಲಯದ ವಾತಾವರಣ ಎಷ್ಟು ಚಂಚಲ ಅಂದರೆ ಅದು ಮಹಿಳೆಯರಿದ್ದಂತೆ. ಈಗ ಮಹಿಳೆ ಕೂಡ ಚಂಚಲ ಅಂತ ಒಂದು ಉಪಮೆ ಕೊಟ್ಬಿಟ್ಟ ಆ ಆಫೀಸರು. ತಕ್ಷಣ ನಮ್ಮಲ್ಲಿದ್ದ ಹುಡುಗಿಯರು ಮತ್ತು ನಾವು ಕೂಡ ಪ್ರತಿಭಟನೆ ಮಾಡಿದ್ವಿ. ಯಾಕಂದರೆ ನೀವು ಹಿಮಾಲಯದ ಚಂಚಲ ವಾತಾವರಣವನ್ನು, ಅಂದರೆ ಅನ್ಪ್ರಿಡಿಕ್ಟಬಲ್ ಆದ ಒಂದು ಅದರ ಸ್ವಭಾವವನ್ನು ಹೇಳ್ತಾ ನೀವು ಕೊಟ್ಟ ಎಕ್ಸಾಂಪಲ್ ಇದೆಯಲ್ಲ, ಅದು ತಪ್ಪು. ಮಹಿಳೆಯನ್ನು ಹಾಗೆ ಒಂದು ಚಂಚಲ ಅಂತ ಹೋಲಿಸೋದು ತಪ್ಪು ಅಂತ ಅವನು ಒಪ್ಕೊಳ್ಳೇ ಇಲ್ಲ. ಅವನೊಬ್ಬ ಮಾಜಿ ಸೈನಿಕ. ಅವನು ನಮ್ಮಲ್ಲಿ ಎಲ್ಲ ಸೈನಿಕ ಸಂಸ್ಕೃತಿ ಇದೆಯಲ್ಲ, ಆರ್ಮಿ ಕಲ್ಚರ್, ವ್ಯಾಪಾರಿ ಕಲ್ಚರ್ ಮತ್ತು ಬೇಟೆ ಸಂಸ್ಕೃತಿ, ಇವು ಮೂರು ಕೂಡ ಯಾವಾಗಲೂ ಸ್ತ್ರೀಯರ ಬಗ್ಗೆ ಶಂಕೆ ಅವಕ್ಕೆ. ಯಾಕಂದರೆ ಈ ಮೂರು ಕೆಲಸಗಳಿಗೆ ಮನೆ ಬಿಟ್ಟು ಪುರುಷ ಬಹಳ ದೂರ ಬಹಳ ಕಾಲ ಹೋಗಬೇಕಾಗತ್ತೆ, ವ್ಯಾಪಾರಕ್ಕೆ, ಸೈನ್ಯಕ್ಕೆ ಮತ್ತು ಬೇಟೆಗೆ. ಹೀಗಾಗಿ ಜಗತ್ತಿನ ಎಲ್ಲ ಆರ್ಮಿ ಕಲ್ಚರ್ಗಳಲ್ಲಿ ಮಹಿಳೆಯರ ಬಗ್ಗೆ ಒಂದು ಶಂಕಿತ, ಅಪಮಾನಿಸುವ, ಒಂದು ಬಗೆಯಲ್ಲಿ ಕೀಳುಗೊಳಿಸುವ ಒಂದು ಕತೆಗಳು, ಜೋಕ್ಗಳು, ನೆರೆಟಿವ್ಗಳು ಇರುತ್ತೆ. ನೀವು ಯುದ್ಧದಲ್ಲಿ ಪುರುಷತ್ವ ಅನ್ನೋದೊಂದು ಸಂಕೇತ. ಯಾರಾದರೂ ಯುದ್ಧದಲ್ಲಿ ಸೋತ್ರೆ ಅಥವಾ ಯುದ್ಧ ಮಾಡೋಕ್ಕೆ ನಿರಾಕರಿಸಿದರೆ ಅವರಿಗೆ ಸೀರೆ ಉಡ್ಸೋದು, ಬಳೆ ಹಾಕೋದೆಲ್ಲ ನೋಡ್ತೀವಲ್ವಾ. ಹೆಣ್ಣಿನ ತನ ಅನ್ನೋದು, ಹೆಣ್ತನ ಅನ್ನೋದು ಯುದ್ಧ ಸಂಸ್ಕೃತಿಗೆ ವಿರುದ್ಧವಾದ್ದು. ಯಾಕಂದ್ರೆ ಶೌರ್ಯಕ್ಕೆ ವಿರುದ್ಧವಾದ್ದು, ಯುದ್ಧಕ್ಕೆ ವಿರುದ್ಧವಾದ್ದು, ಈ ಥರದ್ದೆಲ್ಲ ನಂಬಿಕೆಗಳಿವೆ. ಆ ನಂಬಿಕೆಗಳು ಈ ಆಫೀಸರಲ್ಲಿ ರಿಫ್ಲೆಕ್ಟ್ ಆಗ್ತಾ ಇತ್ತು. We did protest, but he didn't accept. ನನಗೆ ಆ ಬೇಸ್ ಕ್ಯಾಂಪಿನಲ್ಲಿ ಹಿಮಾಲಯದ ಬಗ್ಗೆ ಪರಿಚಯ ಮಾಡಿದ ಆ ಉಪನ್ಯಾಸ ಇದೆಯಲ್ಲ, ಅದು ನನಗೆ ಇಡೀ ಹಿಮಾಲಯನ ಬೇರೆ ಥರ ನೋಡೋಕ್ಕೆ ಒಂದು ಪ್ರಚೋದನೆಯನ್ನು ಕೊಡ್ತು. ಹಾಗಿದ್ರೆ ಮಹಿಳೆಯರು ಹಿಮಾಲಯದಲ್ಲಿ ಯಾವ ಥರ ಇದ್ದಾರೆ ಅಂತ ವಿಶೇಷವಾಗಿ ನಾನು ಗಮನ ಇಟ್ಟು ನೋಡೋಕ್ಕೆ ಶುರು ಮಾಡಿದೆ. ಕಳೆದ 30 ವರ್ಷದಲ್ಲಿ ನಾನು ಹಿಮಾಲಯ ತಿರುಗ್ತಾ ಅಲ್ಲಿನ ಮಹಿಳೆಯರ ದುಡಿಮೆ ಸಂಸ್ಕೃತಿ, ಅವರ ಒಂದು ಕುಶಲತೆ ಮತ್ತು ಅವರ ಸಾಂಸ್ಕೃತಿಕ ಭಾಗವಹಿಸುವಿಕೆ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ನಾನು ಗಮನಿಸಿದೆ. ಮೊದಲನೇದಾಗಿ, ನೀವು ಹಿಮಾಲಯದ ಎಲ್ಲಾದರೂ ಹೋಗಿ ಅದರ ಮುಖ್ಯ ಎಕಾನಮಿ ಕೃಷಿ, ಹೊಲಗದ್ದೆಗಳಲ್ಲಿ ಪ್ರಧಾನವಾಗಿ ಮಹಿಳೆಯರೇ ಇರ್ತಾರೆ. ಹಿಮಾಲಯದ ಕೃಷಿಯನ್ನು, ಬೇಸಾಯವನ್ನು ಮಹಿಳೆಯರಿಂದ ಬೇರ್ಪಡಿಸಿ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಬಾಗಿ ಒಂದು ಕುರ್ಪಿ ತಕೊಂಡು ಏನಾದರೂ ಒಂದು ನೆಲವನ್ನು ಕೆದರ್ತಾ ಇರ್ತಾರೆ, ಕಳೆ ತೆಗಿತಾ ಇರ್ತಾರೆ, ಅಥವಾ ತರಕಾರಿ ಬಿಡಿಸ್ತಾ ಇರ್ತಾರೆ, ಹಣ್ಣುಗಳನ್ನು ಕೊಯ್ತಾ ಇರ್ತಾರೆ. ಯಾವಾಗಲೂ ಹೊಲಗದ್ದೆಗಳಲ್ಲೇ ಇರ್ತಾರೆ. ಅವ್ರ ಮನೆಗಳಿಗೂ ಹೊಲಗದ್ದೆಗಳಿಗೂ ಒಂದು ಹತ್ತಿರ ಸಂಬಂಧ ಇದೆ. ಅವರು ಗದ್ದೆ ಹೊಲದ ಭಾಗವಾಗಿ ಮನೆ ಇರೋದ್ರಿಂದ it's an extension of their home.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಬಟಾಣಿ ಹೊಲದಲ್ಲಿ ಅಥವಾ ಆಲೂಗೆಡ್ಡೆ ಹೊಲದಲ್ಲಿ, ಗೋಧಿ ಹೊಲದಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ. ಅನೇಕ ಸಲ ಆ ಗದ್ದೆ ಹೊಲಗಳಲ್ಲಿ ಕೆಲಸ ಮಾಡೋ ಮಹಿಳೆಯರಿಗೆ ನಾನು ಅನುಮತಿ ಕೇಳಿದ್ದೀನಿ, ಫೋಟೋ ತೆಗಿಲ್ಲ ಅಂತ. ನಾ ತೆಗಿಬೇಡಿ ಅಂತ. ಸೊ ನೀವು ಹಿಮಾಲಯದ ಬೇಸಾಯವನ್ನು ಮಹಿಳೆಯರಿಲ್ಲದೆ ಕಲ್ಪಿಸ್ಕೊಳ್ಳೋಕ್ಕೆ ಆಗಲ್ಲ. This is very much true in also Ladakh. ನಾನು ಲಡಾಖಿಗೆ ಹೋದಾಗ ಕುಯ್ಲಿನ ಕಾಲ, ಗೋಧಿ ಬೆಳೆಯನ್ನು ಅದರ ಸಿವುಡು ಕಟ್ಟಿ ಬೆನ್ಮೇಲೆ ಹೊತ್ಕೊಂಡು ಅವ್ರ ಕಣಕ್ಕೆ ಹೊತ್ಕೊಂಡು ಬರ್ತಾಯಿದ್ರು ಆ ಹೆಣ್ಮಕ್ಳು. ಬಹಳ ಭಾರವಾದ ಆ ಹೊರೆಗಳನ್ನು ಹೊತ್ಕೊಂಡು ಒಂಥರ ಬಾಗಿ ಬಗ್ಗಿ ಹೊರೆಯನ್ನು ಹೊತ್ಕೊಂಡು ಬರ್ತಾಯಿದ್ರು. ಸೊ ಕೃಷಿ ಉತ್ಪನ್ನ ಅಂತ ಇದ್ದರೆ ಹಿಮಾಲಯದಲ್ಲಿ ಅದು ಸೇಬಿನ ತೋಟ ಇರ್ಬೋದು, ಅಕ್ರೋಟ್ ತೋಟ ಇರ್ಬೋದು, ಬಟಾಣಿ ಗದ್ದೆ ಇರ್ಬೋದು, ಅಥವಾ ಗೋಧಿ ಹೊಲ ಇರ್ಬೋದು, ಮಹಿಳೆಯರಿದ್ದಾರೆ. ಇವತ್ತು ನಾವೇನಾದರೂ ಸೇಬು ಹಣ್ಣು ತಿಂತಾ ಇದ್ದರೆ ಅದರ ಹಿಂದೆ ಮಹಿಳೆಯ ಶ್ರಮ ಇದೆ ಅಂತ ನಾವು ನಂಬಬೇಕು. ನಾವು ಘನಕಾಲ ಅಂತ ಒಂದು ವಿಲೇಜಲ್ಲಿ ಉಳ್ಕೊಂಡಿದ್ವಿ. ಅದು ಸೇಬಿನ ತೋಟಕ್ಕೆ ಪ್ರಸಿದ್ಧವಾದ ಒಂದು ಕುಲು ಕಣಿವೆಯ ಊರದು, ಹಳ್ಳಿ. ಮಲಗಿದ್ವಿ ನಾವು. ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆನೆ ಖಚ್ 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 ಶಬ್ದ ಬರ್ತಾ ಇತ್ತು ಮತ್ತು ಪಿಕಳಾರ ಬುಲ್ಬುಲ್ ಹಕ್ಕಿಗಳ ಶಬ್ದ ಬರ್ತಾ ಇತ್ತು. ಎರಡೇ ಶಬ್ದ ಕೇಳಿದ್ದು ನನಗೆ. ನನ್ನ ಕಿಟಕಿ ತೆಗೆದು ನೋಡಿದ್ರೆ ಸೇಬಿನ ಗಿಡದಲ್ಲಿ ಎರಡು ಬುಲ್ಬುಲ್ಗಳಿವೆ. ಅದರ ಆಚೆ ಒಬ್ಬ ಹೆಣ್ಮಗಳು ಗುದ್ಲಿ ತಕ್ಕೊಂಡು ನೆಲವನ್ನು ಅಗಿತಾ ಇದ್ಲು. ಹೀಗೆ ಹಿಮಾಲಯದ ಕೃಷಿಯಲ್ಲಿ, ತೋಟಗಾರಿಕೆಯಲ್ಲಿ, ಅದರ ಒಕ್ಕಲು ಮಾಡುವ ಕೆಲಸದಲ್ಲಿ ಮಹಿಳೆ ಇದ್ದಾಳೆ. ಮತ್ತು ಮಹಿಳೆಯರನ್ನು ಭಾಳ ಗಮನಿಸ್ತೆ ನಾನು. ಅವರು ಆಡು ಕಾಯುವಾಗ, ಎಮ್ಮೆ ಕಾಯುವಾಗ, ದನ ಕಾಯುವಾಗ ಎಲ್ಲಿ ಅವ್ರ ಕೈ ಕೆಲಸ ಇರೋದಿಲ್ವೋ ಅಲ್ಲಿ ನಿಂತ್ಕೊಂಡಿದ್ದಾಗ ಅವರು ಒಂದು ದೊಡ್ಡ ಉಂಡೆಯ ನೂಲಿನ ಒಂದು ಉಂಡೆ ಇಟ್ಕೊಂಡು ಏನೋ ಎಣಿತಾ ಇರ್ತಾರೆ. ಸೊ ಅವರ ನೇಕಾರಿಕೆ ಕೂಡ ಅವರ ಬಿಡುವಿನ ಒಂದು ಭಾಗ. ಕೃಷಿ, ನೇಕಾರಿಕೆ. ಬಹುತೇಕ ಹಿಮಾಲಯದ ಮನೆಗಳಲ್ಲಿ ಮಗ್ಗಗಳಿವೆ. ಹೊರಗಡೆ ಹಿಮಪಾತ ಆಗುವಾಗ, ಮಳೆ ಬೀಳುವಾಗ, ಹೊರಗಡೆ ಬೇಸಾಯದ ಕೆಲಸ ಮಾಡೋಕ್ಕೆ ಆಗಲ್ಲ ಅನ್ನುವಾಗ ಮಹಿಳೆಯರು ಏನು ಮಾಡಬೇಕು? ನೇಕಾರಿಕೆ ಮಾಡ್ತಾರೆ. ಯಾಕಂದರೆ ಅಲ್ಲಿ ಕುರಿ ಇದೆ, ಕುರಿಯಿಂದ ಉಣ್ಣೆ ತೆಗಿತಾರೆ, ಆ ಕೂದಲನ್ನು ಬಳಸಿ ನೂಲು ಮಾಡ್ತಾರೆ ಮತ್ತು ಆ ನೂಲಿನಿಂದ ಕಂಬಳಿ, ಸ್ವೆಟರು ಏನಾದರೂ ಮಾಡ್ತಾರೆ. ಮಾನ ಎಂಬ ಕೊನೆ ಹಳ್ಳಿ ಏನಿದೆ ಬದ್ರಿನಾಥ್ ಹತ್ರ, ನೀವು ನೋಡಿ ಇಡೀ ಹಳ್ಳಿನಲ್ಲಿ ಜನ ಸ್ವೆಟರ್ ಹೆಣಿತಾ ಇರ್ತಾರೆ ಮತ್ತು ಮಾರ್ತಾ ಇರ್ತಾರೆ. ಸೊ ಮಹಿಳೆಯರ ಒಂದು ಈ ಕುಶಲ ಕಲೆ ಇಲ್ಲದೆ ಅಲ್ಲಿ ಉಣ್ಣೆಯ ಉತ್ಪನ್ನಗಳೇ ಇಲ್ಲ. ಸೊ ಅಷ್ಟೊಂದು ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ ಇದೆ ಅವರ ವೀವಿಂಗ್ ಎಕಾನಮಿನಲ್ಲಿ.
ಮೂರನೇದು, ಹಿಮಾಲಯದ ಮಹಿಳೆಯರು ಬಹಳ ಒಳ್ಳೆ ಪಶುಗಾಹಿಗಳು. ಎಮ್ಮೆಗಳ ಹಿಂದೆ, ದನಗಳ ಹಿಂದೆ ಮತ್ತು ಕುರಿಗಳ ಹಿಂದೆ, ಆಡುಗಳ ಹಿಂದೆ ಮಹಿಳೆಯರು ಇರ್ತಾರೆ. ಪುರುಷರು ಇರ್ತಾರೆ, ಪರ್ಟಿಕ್ಯುಲರ್ಲಿ ಬಕ್ರಿವಾಲಗಳು. ಬಕ್ರಿವಾಲಗಳಲ್ಲಿ ಗಂಡಸರು ಇರ್ತಾರೆ, ಆದರೆ ಮಹಿಳೆಯರು ಕರ್ಕೊಂಡು ಹೋಗ್ತಾರೆ. ಬಟ್ ಲೋಕಲ್ ಹಳ್ಳಿಗಳಲ್ಲಿ 20-30 ಆಡುಗಳನ್ನು ಇಟ್ಕೊಂಡು ನೀವು ಊಹೆನೇ ಮಾಡೋಕ್ಕಾಗಲ್ಲ, ಅಷ್ಟು ಎತ್ತರದ ಬೆಟ್ಟಗಳ ಮೇಲೆ ಅವರು ಆಡು ಹೊಡ್ಕೊಂಡು ಹೋಗ್ತಾರೆ. ಅಷ್ಟು ನಿರ್ಜನವಾದ ಪ್ರದೇಶಗಳಲ್ಲಿ ಒಬ್ಬೊಬ್ಬರೇ ಓಡಾಡ್ತಾರೆ ಮಹಿಳೆಯರು. ಒಂದು ಮಹಿಳೆಯ ಧೈರ್ಯ ಮತ್ತು ಧೀಮಂತಿಕೆ ದುಡಿಮೆ ಮಾತ್ರ ಅಲ್ಲ, they are very dare. ಏಕಾಂಗಿಯಾಗಿ ಯಾವ ಭಯನೂ ಇಲ್ಲದೆ ಅವರು ಆ ಪಶುಗಳ ಹಿಂದೆ ಓಡಾಡ್ತಾರೆ. ಒಂದೊಮ್ಮೆ ಹಿಮಾಲಯದ ಆ ಪಶುಗಾಹಿತನ ಏನಾದರೂ ಅದರ ಹಿಂದೆ ಇದ್ದರೆ ಅದು ಮಹಿಳೆಯರು ಅಂತ ನನಗೆ ಅನ್ನಿಸ್ತು. ಮನೆಯಲ್ಲಿ ಕೊಟ್ಟಿಗೆ ಸಗಣಿ ತೆಗೆಯೋದು, ಆ ಕೊಟ್ಟಿಗೆಯಲ್ಲಿ ದನ ಕೊಡೋದು, ನೀವು ಯಾವಾಗಲೂ ಮಹಿಳೆಯರು ನೋಡಿದ್ರೆ ಹಿಮಾಲಯದಲ್ಲಿ ಎದುರುಗಡೆ ಸಣ್ಣ ಸಣ್ಣ ದಾರಿಗಳಲ್ಲಿ ಕಾಣಿಸ್ಕೋತಾರೆ. ತಲೆ ಮೇಲೆ ಹುಲ್ಲನ್ನು ಸೊಪ್ಪನ್ನು ಹೊತ್ಕೊಂಡು ಮೇಕೆಗೆ ಕುರಿಗೆ ಕೊಟ್ಟಿಗೆ ತಗೊಂಡು ಬರ್ತಾ ಇರ್ತಾರೆ ಅವರು. ಸೊ ಪಶುಗಾಹಿಗಳ ಹಿಂದೆ ಹಿಮಾಲಯದ ಮಹಿಳೆಯರಿದ್ದಾರೆ. ನಾಲ್ಕನೇದು ಪೋರ್ಟರ್ ಕೆಲಸ. ಕೃಷಿ ಆಯಿತು, ನೂಲುವಿಕೆ ಮತ್ತು ಮಗ್ಗದ ಕೆಲಸ ಆಯಿತು, ಮತ್ತು ಕುರಿ ಆಡು ಕಾಯೋ ಕೆಲಸ ಆಯಿತು. ನಾಲ್ಕನೇದು ಪೋರ್ಟರ್. ಸಮಾನವಾಗಿ ಪೋರ್ಟರ್ ಕೆಲಸನ ಗಂಡಸರು ಹುಡುಗರು ಮಾಡ್ತಾರೆ, ಗೈಡ್ ಕೆಲಸನೆಲ್ಲ ಮಾಡ್ತಾರೆ. ಯಾಕಂದರೆ ಪ್ರವಾಸಿಗಳನ್ನು ಟ್ರೆಕ್ ಮಾಡೋರನ್ನ ತುಂಬ ಡೀಪ್ ಫಾರೆಸ್ಟಲ್ಲಿ ಮತ್ತು ಎತ್ತರದ ಪರ್ವತಗಳ ಮೇಲೆ ಕರ್ಕೊಂಡು ಹೋಗುವಾಗ ಸಾಮಾನ್ಯವಾಗಿ ಪುರುಷರೇ ಇರ್ತಾರೆ. ಆದರೆ ಅಂಗಡಿಗಳಿಗೆ ಬೇಕಾದಂಥ ವಸ್ತುಗಳನ್ನು ಮನೆಗೆ ತರೋಕೆ ರಸ್ತೆ ಇಲ್ಲದಿರೋ ಊರುಗಳಿಗೆ ಮಹಿಳೆಯರೇ. ಸಿಲಿಂಡರ್ಗಳನ್ನು ಹೊತ್ಕೊಂಡು ಬೆನ್ಮೇಲೆ ಮಹಿಳೆಯರು 10 ಕಿಲೋಮೀಟರ್ ನಡೆಯೋದನ್ನು ನಾನು ನೋಡಿದ್ದೀನಿ. ಕೋಕಾ ಕೋಲಾ ಬಾಟ್ಲಿಗಳ ಒಂದು ಏನೊಂದು ಪೆಟ್ಟಿಗೆ ಇದೆ, ಅದನ್ನು ಹೊತ್ಕೊಂಡು ಹೋಗೋದನ್ನು ನೋಡಿದ್ದೀನಿ. ಮತ್ತು ರಸ್ತೆಗೆ ಲಾರಿ ನಿಂತರೆ ಅಲ್ಲಿಗೆ ತಮ್ಮ ತೋಟದಿಂದ ಸೇಬಿನ ಬುಟ್ಟಿಗಳನ್ನು ಹೊತ್ಕೊಂಡು ಹೋಗೋ ಕೆಲಸನ ಮಹಿಳೆಯರು ಮಾಡೋದನ್ನು ನಾನು ನೋಡಿದ್ದೀನಿ. ಭತ್ತದ ಗೋಧಿಯ ಸಿವುಡುಗಳನ್ನು ಹೊತ್ಕೊಂಡು ಹೋಗೋದನ್ನು ನಾನು ನೋಡಿದ್ದೀನಿ. ಸೊ ಈ ಪೋರ್ಟರ್ ಕೆಲಸ ಏನಿದೆ ಅದನ್ನು ಕೂಡ ಮಹಿಳೆಯರು ಮಾಡ್ತಾರೆ. ಮತ್ತು ಕೊನೆಯದಾಗಿ ಹಿಮಾಲಯದ ರಿಚುವಲ್ಸ್ ಏನಿದೆ, ರಿಲಿಜಿಯಸ್ ರಿಚುವಲ್ಸ್, ಮದುವೆ ರಿಚುವಲ್ಸ್, ಹಾಡೋದು, ತೀರ್ಥಯಾತ್ರೆ ಹೋಗೋದು, ಅದರಲ್ಲೆಲ್ಲ ಮಹಿಳೆಯರಿದ್ದಾರೆ. ಅವ್ರು ಅಡುಗೆ ಮಾಡೋದು ಇದೆಲ್ಲ. ಸೊ ಇಡೀ ಹಿಮಾಲಯನ್ ಲೈಫ್ನ ಎಕಾನಮಿಯಲ್ಲಿ, ಅದರ ಕಲ್ಚರ್ನಲ್ಲಿ ಮಹಿಳೆಯರಿದ್ದಾರೆ. ಒಬ್ಬ ಮಹಿಳೆಗೆ ಕೇಳಿದೆ ನಾನು, ಬಹುಶಃ ಸೋನ್ ಪ್ರಯಾಗ್ ಅಂತ ಕಾಣ್ತದೆ, ಕೇದಾರ್ನಾಥ್ ಕೆಳಗಡೆ ಇದೆ ಅದು ಗೌರಿಕುಂಡದ ಹತ್ರ, ಅಲ್ಲಿ ಉಳ್ಕೊಂಡಿದ್ವಿ ನಾವು ಸೋನ್ ಪ್ರಯಾಗ್ಗೆ. ಆ ಮನೆಯ ಒಡತಿ ಕೇಳಿದೆ, ಏನು ನಿನ್ನ ಕಷ್ಟ ಹಿಮಾಲಯದಲ್ಲಿ ಅಂತ. ಏನಿಲ್ಲ ಅಯ್ಯ, ಕಟ್ಟಿಗೆನಲ್ಲಿ ಅಡುಗೆ ಮಾಡೋದು ಭಾಳ ಕಷ್ಟ, ನಮ್ಗೆ ಸಿಲಿಂಡರ್ ಸಿಕ್ಕರೆ ಭಾಳ ಖುಷಿ ಆಗುತ್ತೆ ಅಂತ. ಸಣ್ಣ ಸಣ್ಣ ಸೌಲಭ್ಯಕ್ಕಾಗಿ ಇನ್ನೂ ಹೋರಾಟ ಮಾಡ್ತಿರ್ತಾರೆ. ತಮ್ಮ ಮಕ್ಕಳನ್ನು ಸೈನ್ಯಕ್ಕೆ ಕಳಿಸಿ ತಾಯಂದಿರು, ತಮ್ಮ ಗಂಡಂದಿರನ್ನ ಸೈನ್ಯಕ್ಕೆ ಕಳಿಸಿ ಆ ಮಡದಿಯರು ಕಾಯ್ತಾ ಇರ್ತಾರೆ. ಅದರಿಂದ ಇಡೀ ಹಿಮಾಲಯದ ಬ್ಯೂಟಿ ಅಂತ ಇದ್ದರೆ ಅದು ಹಿಮದ ಶಿಖರಗಳಲ್ಲಿ ಮತ್ತು ಹರಿಯುವ ನದಿಗಳಲ್ಲಿ ಮಾತ್ರ ಅಲ್ಲ, ಈ ದುಡಿಯುವ ಮಹಿಳೆಯರಲ್ಲಿ ಇದೆ ಅಂತ ನನಗೆ ಅನೇಕ ಸಲ ಅನಿಸಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದರ ಎಕಾನಮಿ, ಅದರ ಏಸ್ಥೆಟಿಕ್ಸ್ ಮತ್ತು ಅದರ ಕಲ್ಚರ್ ಇದೆಯಲ್ಲ, ಅದು ಹಿಮಾಲಯದ ಮಹಿಳೆಯರನ್ನು ಬಿಟ್ಟು ನೀವು ಕಲ್ಪಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಹೀಗಾಗಿ ನಂಗೆ ಮತ್ತೆ ಮತ್ತೆ ಹಿಮಾಲಯಕ್ಕೆ ಹೋದಾಗ ಆ ಮಹಿಳೆಯರ ದುಡಿಮೆ ನೋಡಿದಾಗ ಆ ಆಫೀಸರ್ ಹೇಳಿದ್ನಲ್ಲ, don't trust the weather of Himalaya, it is just like women ಅಂತ. ಅದು ಎಷ್ಟು ಪೂರ್ವಗ್ರಹದ, ಎಷ್ಟು ಕುತ್ಸಿತ ಮನಸ್ಸಿನ ಹೇಳಿಕೆ ಅಂತ ನಂಗೆ ಅನಿಸುತ್ತೆ. ಬಹುಶಃ ನಮ್ಮ ಸಮಾಜದ ಒಂದು ದುರಂತದಲ್ಲಿ ಒಂದೇನೆಂದರೆ ಮಹಿಳಾ ಪ್ರತಿಭೆ ಇದೆಯಲ್ಲ, ವಿಮೆನ್ ಟ್ಯಾಲೆಂಟ್ ಅಂತ ಏನು ಕರಿತೀವಿ, ಅದು ಮನೆಯನ್ನು ಇಟ್ಕೊಳ್ಳೋದ್ರಲ್ಲಿ, ಹೌಸ್ ಕೀಪಿಂಗ್ನಲ್ಲಿ ಇರ್ಬೋದು, ಅಡುಗೆ ಮಾಡೋದ್ರಲ್ಲಿರ್ಬೋದು, ಮಕ್ಕಳ ಪಾಲನೆಯಲ್ಲಿ ಇರ್ಬೋದು, ಪಶುಪಾಲನೆಯಲ್ಲಿ ಇರ್ಬೋದು, ಕೃಷಿಯಲ್ಲಿ ಇರ್ಬೋದು, ಅದೊಂದು ಲೇಬರ್, ಅದೊಂದು ಸ್ಕಿಲ್ ಅಂತ ರೆಕಗ್ನೈಸ್ ಮಾಡದೇ ಇರೋದೇ ನಮ್ಮ ದೇಶದ ತಿಳುವಳಿಕೆಯಲ್ಲಿರೋ ಬಹಳ ದೊಡ್ಡ ಪೂರ್ವಗ್ರಹ ಅಂತ ನನಗೆ ಅನಿಸ್ತದೆ. ಹಿಮಾಲಯನ್ ಮಹಿಳೆಯರು ಬಹಳ ಧೀರೋದ್ದಾತ್ತ ಭಾರತದ ಮಹಿಳೆಯರು. ಯಾಕಂದರೆ ಬೇರೆ ಬಯಲು ಪ್ರದೇಶದಲ್ಲಿರೋ ಮಹಿಳೆಯರು ಇಲ್ಲಿರೋ ಕಷ್ಟಗಳಲ್ಲಿ ಅವರು ಬದುಕ್ತಾರೆ. ಹಿಮಪಾತದಲ್ಲಿ, ಮೇಘಸ್ಫೋಟದಲ್ಲಿ, ಅಪಾರ ಚಳಿಯಲ್ಲಿ ಜೀವನ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ನನಗೆ ಭಾರತದ ಮಹಿಳೆಯರು ಯುದ್ಧದಲ್ಲಿ, ಸೈನ್ಯದಲ್ಲಿ ಬಹಳ ಕಡಿಮೆ ಇರಬಹುದು, ಆದರೆ ಹಿಮಾಲಯನ್ ಮಹಿಳೆಯರು ನೋಡುವಾಗ ಅವರು ಸೈನಿಕರು, ಕೃಷಿ ಸೈನಿಕರು, ಪಶುಪಾಲನೆಯ ಸೈನಿಕರು ಮತ್ತು ನೇಕಾರಿಕೆಯ ಸೈನಿಕರು ಮತ್ತು ಅಲ್ಲಿನ ಕಲ್ಚರ್ನ, ಅಲ್ಲಿನ ಏಸ್ಥೆಟಿಕ್ಸ್ನ ಬಹಳ ಇಂಪಾರ್ಟೆಂಟ್ ಆದ ವ್ಯಕ್ತಿಗಳು ಅಂಥೇಳಿ ನನಗೆ ಯಾವಾಗಲೂ ಅನಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.